ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರುವಲವೇ ಹೊಂಬಿಸಿಲೋಳು ಎಪಿಸೋಡ್ 110. ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಾನು ಅದೇ ಯೋಚನೆಯಲ್ಲಿ ಇದ್ದೀನಿ, ಆದರೆ ಬುನಾದಿ ಪೂಜೆಗೆ ನೀನು ಪಾಪು ಇದ್ರೇನೆ ಅಲ್ವಾ ಅದಕ್ಕೊಂದು ಕಳೆ ಎಂದ ಸೂರ್ಯನ ಮಾತು ಒಪ್ಪುವುದೇ ಅಲ್ವೇ? ಸೂರ್ಯ, ಹಾಗಾದರೆ ಇನ್ನೂ 9 ತಿಂಗಳು ಕಾಯಬೇಕು ಎಂದವಳು ನಿಧಾನವಾಗಿ ಎದ್ದು ಬಂದು ಅವನ ಪಕ್ಕ ನಿಂತಳು. ಬಹುಶಃ ನೀವು ಆಗ ಜೋರು ಜೋರಾಗಿ ಓಡಾಡಿದ್ದಕ್ಕೆ ಅನ್ಸುತ್ತೆ ಇವಾಗ ಇಷ್ಟು ನಿಧಾನವಾಗಿ ಓಡಾಡೋ ಹಾಗಾಗಿದ್ದು ಎಂದ ಸೂರ್ಯ ಯೋಚಿಸುವವನಂತೆ. ಅವ ಯಾವ ಯೋಚನೆಯಲ್ಲಿ ಹೇಳುತ್ತಿದ್ದಾನೆ ಎನ್ನುವ ಅರಿವೇ ಇರಲಿಲ್ಲ ಕಿರಣಾಳಿಗೆ. ಹೌದು ಸೂರ್ಯ ಎಂದು ಮೂತಿ ಒಂದು ಮಾಡಿ ಹೇಳಿದವಳು, ಅರೆ ಸೂರ್ಯ, ನೀನು ನನ್ನ ಗೇಲಿ ಮಾಡ್ತಿದ್ಯಾ ಹೇಗೆ ಎಂದವಳು ಮಗನನ್ನ ಆಟವಾಡಿಸುತ್ತಿದ್ದ ಸೂರ್ಯನ ಭುಜಕ್ಕೊಂದು ಕೊಟ್ಟಳು. ನೋಡೋ ಮಗ್ನೆ, ನಿಮ್ಮಮ್ಮ ನಂಗೆ ಹೊಡಿತಾವಳೆ ಎಂದ ಸೂರ್ಯನ ಮಾತಿಗೆ ಕಿಲಕಿಲ ನಕ್ಕನು ತುಂಟಪೋರ. ಮಕ್ಕಳಿಗೆ LIC ಪ್ಲಾನ್ಗಳು ಚೆನ್ನಾಗಿದೆಯಂತೆ, ಮಾಡಿಸೋಣ್ವಾ? ಮಗನ ಕಾಲಿಗೆ ಮುತ್ತು ನೀಡುತ್ತಲೇ ಹೇಳಿದ ಸೂರ್ಯ. ನಿನ್ನಿಷ್ಟನಪ್ಪ, ಏನು ಮಾಡ್ತೀಯೋ ಮಾಡು ಎಂದಾಗ ಅವಳಿಗೂ ಒಪ್ಪಿಗೆ ಎನ್ನುವ ಅರಿವಾಯಿತು ಸೂರ್ಯನಿಗೆ. ಏನಮ್ಮಿ, ಇಲ್ಲಿಗೆ ಬಂದು 15 ದಿನವಾಯ್ತಲ್ಲ, ನಿನ್ನ ಗಂಡ ಫೋನು ಗೀನು ಮಾಡಿ ಕೇಳಲ್ವೇನು? ನೀನು ಮಾತಾಡಿದ್ದೇ ನೋಡಲಿಲ್ಲ ನಾನು ಎಂದ ಅಜ್ಜಿಯ ಮಾತಿಗೆ ಸೊಪ್ಪು ಬಿಡಿಸುತ್ತಿದ್ದ ಜನ್ಯ ಕಸಿವಿಸಿಗೊಂಡಳು. ಹೆದರಿಸಿ ಮದುವೆ ಏನೋ ಆಗಿದ್ಲು, ಆದರೆ ಇತ್ತೀಚೆಗೆ ಜಶ್ವಿನ್ ನಡೆ ಅವಳಿಗೆ ಚಿಂತೆಗೀಡು ಮಾಡಿದ್ದು ಸುಳ್ಳಲ್ಲ. ಆತ ತನ್ನನ್ನು ತೀರಾ ತಪ್ಪಾಗಿ ಭಾವಿಸಿದ್ರೆ ಎನ್ನುವ ಅಂಜಿಕೆಯೊಂದು ಅವಳಲ್ಲಿ ಮೊಳಕೆ ಒಡೆದಿತ್ತು. ಅದಕ್ಕೆ ಇಷ್ಟು ದಿನ ಇಲ್ಲಿಯೇ ಉಳಿದಿದ್ದಳು. ಇನ್ನೂ ಇಲ್ಲಿದ್ದು ಉಪಯೋಗವಿಲ್ಲ. ಪಾಪುನ ಮುಂದಿನ ವಾರ ಬಂದು ನೋಡಿದರಾಯ್ತು. ಮೊದಲು ಜಶ್ವಿನ ನೋಡಿ ಮಾತನಾಡಿಸಬೇಕು ತನ್ನಲ್ಲೇ ನಿರ್ಧಾರ ಕೈಗೊಂಡಳು. ಇಲ್ಲಜ್ಜಿ, ಬೆಳಗ್ಗೆ ಮಾಡಿದ್ರು, ನೀನಿಲ್ಲೇ ಇದ್ರೆ ಗೊತ್ತಾಗ್ತಿತ್ತು ಅವ್ರು ಕರೆ ಮಾಡ್ತಾರೋ ಇಲ್ವೋ ಅಂತ. ಇವತ್ತು ನಾನು ಊರಿಗೆ ಹೋಗ್ತಿದ್ದೀನಿ ಎಂದವಳು ಅಲ್ಲಿಂದ ಒಳಬಂದು ಬಿಟ್ಟಳು. ಇವತ್ತೇ ಹೋಗ್ಬೇಕಾ ಜನ್ಯ? Thanks ಕಣೆ, ಇಷ್ಟು ದಿನ ಇಲ್ಲಿಯೇ ಇದ್ದು ನನಗೆ ಸಹಾಯವಾಗಿದ್ದಕ್ಕೆ. ಅವರಪ್ಪ ಮಾಡಿದ ಯಾವ ತಪ್ಪೂ ಮನದಲ್ಲಿ ಉಳಿಸಿಕೊಳ್ಳದೆ ಜನ್ಯಾಳೊಂದಿಗೆ ಚೆನ್ನಾಗೇ ಇದ್ದಳು, ಉತ್ತಮ ಗೆಳತಿಯರಂತೆ. ಚಂದನಾಳಿಗಿಂತ ಅನ್ನೋದಕ್ಕಿಂತ ಚಂದನ ಚೂರೂ ಇಷ್ಟವಾಗಿರಲಿಲ್ಲ ಕಿರಣಳಿಗೆ. ಆದರೆ ಜನ್ಯಾಳ ನೇರ ಮಾತು ಅವಳಿಗೆ ಬಹಳ ಮೆಚ್ಚುಗೆಯಾಯಿತು. ಹಾಗಾಗಿ ಇಬ್ಬರೂ ಉತ್ತಮ ಬಾಂಧವ್ಯ ಹೊಂದಿದ್ರು. ಅದಕ್ಕೆ ಬೇಸರಿಸಿಕೊಂಡಿದ್ದಳು ಕಿರಣ.
ಅಕ್ಕ, ನಮ್ಮ ಮುದ್ದು ಪ್ರಿನ್ಸ್ನ ನೋಡೋಕೆ ಅವ್ರ ಚಿಕ್ಕಪ್ಪನ ಜೊತೆಗೆ ಮುಂದಿನ ವಾರವೇ ಬರ್ತೀನಿ ಎಂದವಳು ಹೊರಟೇ ಬಿಟ್ಟಳು. ವಿಶ್ವನಾಥ್ರವರು ಅವಳನ್ನು ಬಸ್ಸಿಗೆ ಬಿಟ್ಟು ಬಂದರು. ಹಾ, ಸೂರ್ಯನಿಗೆ ಮಗ ಹುಟ್ಟಿದ್ದೇ ಹುಟ್ಟಿದ್ದು, ಇಲ್ಲಿ ಕಾಲು ಸಹ ನಿಲ್ಲಲ್ಲ. ಕೆಲಸ ಎಷ್ಟೊಂದು ಬಿದ್ದಿದೆ, ಆದರೂ ಹೆಂಡತಿ ಮಗ ಅಂತ ಅಲ್ಲೇ ಇರ್ತಾನಲ್ಲ, ಇಲ್ಲಿಂದೆಲ್ಲ ಯಾರನ್ನು ಹೊತ್ಕೊಂಡು ಹೋದ್ರೆ ಏನು ಗತಿ? ಚಂದನ ಬಂದವಳು ಅಂತರಾಳ ಮಗಳನ್ನ ಎತ್ತಿಕೊಂಡು ಆಟವಾಡಿಸುತ್ತಾ ಸವಾಲ್ ಹೊಡೆಯುತ್ತಿದ್ಲು. ಹಾ, ನಿನ್ ಗಂಡ ನೀನು ಆದರೆ ಮಾತ್ರ ಇರೋದೆಲ್ಲ ಹೊತ್ಕೊಂಡು ಹೋಗ್ತೀರಾ ಅಷ್ಟೇ, ಅಜ್ಜಿ ಗೊಣಗೊಣ ಎನ್ನುತ್ತಲೇ ಅಡ್ಡಾಡ್ತಿದ್ರು. ಕೇಳಿಸಿದರು ಕೇಳಿಸದವಳ ಹಾಗೆ ಅಂತರ, ನಿನ್ನ ಮಗಳಿಗೆ ಏನು ಒಡವೆ ಮಾಡಿಸ್ತಾನಂತೆ ಸೂರ್ಯ ಎಂದಳು ಚಂದನ. ಸೂರ್ಯಣ್ಣ ಯಾಕೆ ಮಾಡಿಸ್ತಾನೆ? ಹೋಗಿ ದೇವಣ್ಣ ಮತ್ತೆ ಜಶ್ವಿನ ಕೇಳಬೇಕು. ಅಂದರೆ ನೀವೇನು ಮಾಡಿಸ್ತೀರಾ ಅದು ಹೇಳಿ ಮೊದಲು. ರಿಯಾ ಒಂದು ಕೈ ಸೊಂಟದ ಮೇಲಿಟ್ಟೆ ಕೇಳಿದ್ಲು. ಸರಿಯಾಗಿ ಹೇಳ್ದೆ ರಿಯಾ, ಈ ವರ್ಷ ರೀತಾ ಮದುವೆ ಮಾಡ್ಬೇಕಂತ ಇದ್ದಾನೆ ಸೂರ್ಯ. ಇಲ್ಲದ್ದೆಲ್ಲ ಹೇಳಿ ಅವನಿಗೆ ತೊಂದರೆ ಮಾಡಿದ್ರೆ ಚೆನ್ನಾಗಿರಲ್ಲ. ಎಷ್ಟು ದಿನ ಅಂತ ಬೆಳೆದ ಮಕ್ಕಳನ್ನ ಮನೇಲಿಟ್ಕೊಂಬದು? ತಂಗಿರ್ ಜೀವನನೂ ಚೆನ್ನಾಗಿರ್ಬೇಕಂದ್ರೆ ಯಾವ ಒಡವೆ ಕೇಳಲ್ಲ, ಇಲ್ಲ ಅಂದರೆ ಕೇಳ್ತಾಳೆ. ಕೊಟ್ಟರೆ ಇಸ್ಕೊಂಡು ಹೋಗ್ಲಿ, ಕೊಡಲಿಲ್ಲ ಅಂದರೆ ನಾವೇನು ಮಾಡೋಣ? ಕಸಗುಡಿಸುತ್ತಲೇ ಅಜ್ಜಿ ಹೇಳಿದ್ರೆ ಮುಖ ಸಿಂಡರಿಸಿದಳು ಅಂತರ. ಅಯ್ಯೋ ಕೊಡ್ಲಿ ಬಿಡು, ಎಲ್ಲದರಲ್ಲೂ ಲಾಭ ಚೆನ್ನಾಗೇ ಐತೆ, ಹೆಣ್ಮಕ್ಳಿಗೆ ಕೊಟ್ರೆ ಒಳ್ಳೇದು ಬೇಕೆಂದೇ ಕುಟುಕಿದಳು ಚಂದನ. ಹಂಗಿದ್ರೆ ನೀನೇ ಕೊಡು ನೋಡೋಣ, ನಿನ್ನ ಮಕ್ಕೆ ಹೆಣ್ಮಕ್ಳಿಗೆ ಮಡ್ಲಕ್ಕಿ ಕೊಡೋಕೆ ಯೋಗ್ಯತೆ ಇಲ್ಲ, ಅಜ್ಜಿ ಜೋರಾಗಿಯೇ ಬುಸುಗುಟ್ಟಿದರು. ಅಮ್ಮ, ಏನದು ಜಗಳ, ನಿಮ್ಮ ಹೆಂಗಸ್ರ ಕಿತ್ತಾಟ, ಸ್ವಲ್ಪ ನಿಲ್ಲಿಸಿ, ಮನೇಲಿ ಕಾದಾಟ ಒಳ್ಳೇದಲ್ಲ ಎಂದವರು ಚೇರಿನ ಮೇಲೆ ಕುಳಿತರು. ಪೇಪರ್ ತಿರುವಿದರು ಚಂದ್ರೇಗೌಡರು. ರೀತಾ ಸುಮ್ಮನೆ ದುಪ್ಪಟ್ಟ ಕೈ ಬೆರಳಿಗೆ ಸುತ್ತುವುದು ತೆಗೆಯುವುದು ಮಾಡ್ತಿದ್ಲು. ಅಲ್ವೋ ಚಂದ್ರಪ್ಪ, ಆ ಮಕ್ಳಿಗೆ ಒಂದು ದಾರಿ ಮಾಡೋದ್ರ ಬಗ್ಗೆ ಏನನ್ನ ಯೋಚನೆ ಮಾಡಿದ್ಯಾ ಇಲ್ವೋ? ಕೇಳಿದ ಅಜ್ಜಿ ಮಾತಿಗೆ ಸುದ್ದಿ ಪತ್ರಿಕೆ ಕೆಳಗೆ ಇಳಿಸಲೇ ಇಲ್ಲ ಚಂದ್ರೇಗೌಡರು. ಸೂರ್ಯ, ರೀತಾಗೆ ಗಂಡು ಹುಡುಕ್ತಾ ಇದೆಯಲ್ಲ, ಮತ್ತವತ್ತು ಮದ್ವೆನೇ ಮಾಡೋಲ್ಲ ಅಂದೆ? ಮಗನಿಗೆ ಸ್ನಾನವಾದ ನಂತರ ಬಟ್ಟೆ ತೊಡಿಸುತ್ತಲೇ ಕೇಳಿದ್ದಳು ಕಿರಣ. ಹೇಳಿದೆ ಕೋಪದಲ್ಲಿ. ಹಾಗೆ ಬಿಟ್ಟರೆ ಅವಳ ಜೀವನ ನಮ್ಮೆಲ್ಲರ ಹಾಗೆ ರೂಪುಗೊಳ್ಬೇಕಲ್ಲ. ಇವತ್ತು ನಾವು ಸುಮ್ಮನೆ ಕೈ ಚೆಲ್ಲಿ ಕೂತ್ರೆ ನಾಳೆ ಅವಳಿಗೆ ಅಂತ ಯಾರಿರ್ತಾರೆ? ಎಲ್ಲರೂ ಅವರವರ ಸಂಸಾರ ಅಂತ ಬ್ಯುಸಿ ಆಗ್ತಾರೆ. ಆವಾಗ ಅವಳು ಒಬ್ಬಂಟಿ ಅಂತ ಅನ್ನಿಸ್ಬಾರ್ದಲ್ಲ, ನನ್ನಿಂದ ಅವಳ ಜೀವನ ನಿಂತ ನೀರಾಗಬಾರ್ದಲ್ಲ. ಸೂರ್ಯನ ಒಂದೊಂದು ಮಾತು ಸತ್ಯವೇ. ಮಗನಿಗೆ ಚಡ್ಡಿ ತೊಡಿಸಲು ಸಹಾಯ ಮಾಡುತ್ತಲೇ ಹೇಳಿದ್ದ. ಏನು ಗೊತ್ತಾ ಸೂರ್ಯ, ನಾನು ನಿಂಗೆ ಇದೇ ಮಾತು ಹೇಳ್ಬೇಕನ್ಕೊಂಡೆ, ಆದರೆ ನಿಂಗೆ ಹೇಳುವ ಅಗತ್ಯವಿಲ್ಲ, ಅದಕ್ಕೂ ಮೊದಲು ಅರ್ಥ ಮಾಡ್ಕೋತೀಯ ಅಂತ ಗೊತ್ತಿತ್ತು. ವೇದಾಂತ ಅಣ್ಣನ ಒಮ್ಮೆ ಕೇಳೋಣ, ಅವನು ಏನು ಹೇಳ್ತಾನಂತ ನೋಡಿ ಆ ನಂತರ ರೀತಾ ಬಳಿ ಮಾತಾಡೋಣ. ರಿಯಾ ಮತ್ತೆ ಅಜ್ಜಿ ಹೇಳಿದ್ರು ಮೊದಲಿನ ಹಾಗಿಲ್ಲ ರೀತಾ ಅಂತ. ಇವಾಗ ಜನ್ಯ ಬೇರೆ ಹೋಗಿದ್ದಾಳೆ, ಮತ್ತಷ್ಟು ಬದಲಾಗ್ತಾಳೆ. ಹಾಗಾಗಿ ಅವಳ ಬಗ್ಗೆ ಎಲ್ಲವೂ ಅರಿವಿರುವ ವೇದಾಂತ ಅಣ್ಣನೇ ಸರಿ ಅಂತ ನನ್ನ ಭಾವನೆ. ನೀನೇನು ಹೇಳ್ತೀಯ ಸೂರ್ಯ ಎಂದ ಕಿರಣಾಳ ಮಾತಿಗೆ ಬೆಕ್ಕಸ ಬೆರಗಾಗಿ ನೋಡಿದ್ದ ಸೂರ್ಯ.
ನಿಂಗೇನು ಬುದ್ಧಿ ಇದೆಯಾ ಕಿರಣ? ಅಕಸ್ಮಾತ್ ಈ ಎಲ್ಲ ವಿಷಯ ತಿಳಿದಿರೋ ವೇದಾಂತ್ ಅವಳ ಜೊತೆಗೆ ಎಂದಾದರೂ ಕೀಳಾಗಿ ನೋಡಿದ್ರೆ ನೀನೇನಂತ ನಂಗೆ ಗೊತ್ತೇಳು ಅಂತ ಒಮ್ಮೆ ಹೇಳಿದ್ರೆ ಅವ್ರ ಜೀವನ ಹೇಗೆ ನಡೆಯುತ್ತೆ? ಮತ್ತೆ ಅದೆಲ್ಲ ಗಲಾಟೆಯಾಗಿ ಇಬ್ಬರೂ ದೂರವಾದರೆ ಇಬ್ಬರ ಸಂಬಂಧವೂ ಜೀವನವೂ ಹಾಳು ಎಂದ ಸೂರ್ಯ. ಧನ್ಯವಾದ. ಹೇಗಿದೆ ಕತೆ? ಸೂರ್ಯ ಕಿರಣ ಅವರ ಬದುಕಿನ ಜಂಜಾಟಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you.